ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ರೈತರಿಗೆ ಬೇಕೇ ಬೇಕು. ಕಬ್ಬಿಗೆ ಬೆಂಬಲ ಬೆಲೆ ನೀತಿ 3500 ರೂಪಾಯಿ ಜಾರಿಯಾಗಲಿ. ಕಬ್ಬಿನ ಬೆಲೆ ನೀತಿ ಜಾರಿಯಾಗುವವರೆಗೂ ನಮ್ಮ ಹೋರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಕಾಡಂಚಿನ ಭಾಗದಲ್ಲಿ ರೈತರನ್ನು ರಕ್ಷಣೆ ಮಾಡಲಾಗದಂತ ಅರಣ್ಯ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಸತತ 8 ದಿನದಿಂದ ಕಬ್ಬಿನ ಬೆಲೆ 3500 ರೂಪಾಯಿ ಬೆಲೆ ನಿಗದಿಯಾಗಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇರ್ತಕ್ಕಂಥ ನನ್ನ ಬೆಳಗಾವಿ ರೈತರ ಒಂದು ಆದೇಶವನ್ನ, ಉದ್ದೇಶವನ್ನ ಈಡೇರಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾವು ಇವತ್ತು ಅದನ್ನ ಬೆಂಬಲಿಸಿ ನಮ್ಮ ನಂಜನಗೂಡು ತಾಲೂಕಿನ ಕಪಿಲಾ ನದಿಯ ಸೇತುವೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ನಮ್ಮ ಆಕ್ರೋಶವನ್ನ ಸಾಂಕೇತಿಕವಾಗಿ ಹೊರಹಾಕುವಂತ ಕೆಲಸ ಮಾಡಿದೀವಿ. ಮಾನ್ಯ ಏನು ಸಕ್ಕರೆ ಸಚಿವರಾದಂತ ಶಿವಾನಂದ ಪಾಟೀಲ್ ಅವರು ಒಂದು ಭಾಗ ಹೇಳ್ತಾರೆ, ಏನು ಉತ್ತರ ಕರ್ನಾಟಕದಲ್ಲಿ ಮಾತ್ರ ಕಬ್ಬಿನ ಸಮಸ್ಯೆ ಇರೋದು, ಏನು ದಕ್ಷಿಣ ಭಾಗದಲ್ಲಿ ಈಗಾಗಲೇ ಕಬ್ಬನ್ನ ಅರವಿಕೆ ಸ್ಟಾರ್ಟ್ ಆಗಿ ಕಬ್ಬು ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ ಅಂತ ಹೇಳ್ತಾರೆ. ಮಾನ್ಯ ಶಿವಾನಂದ ಪಾಟೀಲ್ ಅವರೇ, ನಿಮ್ಗೆ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನೂ ಸಹ ರೈತರು ರಿಕವರಿನ 12 ಪಾಯಿಂಟ್, 11 ಪಾಯಿಂಟ್ ಅನ್ನುವಂತ ರೀತಿಯಲ್ಲಿ ರಿಕವರಿಯನ್ನ ಕೊಡ್ತಾ ಇದ್ದಾರೆ. ಆದ್ರೂ ಸಹ 10.25 ಇರುವಂತ ರಿಕವರಿಗೆ ಇವಾಗ ಇಲ್ಲಿನ ಏನು ಬಣ್ಣಾರಿ ಅಮ್ಮನ್ ಶುಗರ್ಸ್ ಕಾರ್ಖಾನೆಯವರು 3290 ರೂಪಾಯಿ ಕೊಡ್ತಾ ಇದ್ದಾರೆ. ಆದ್ರೆ ರೈತನೇ ಕಟಾವು ಕೂಲಿ, ಸಾಗಾಣಿಕೆ ವೆಚ್ಚವನ್ನ, ಮತ್ತೆ ಲಾರಿ ಬಾಡಿಗೆಯನ್ನ, ಲಾರಿ ಬ್ಯಾಟವನ್ನ ರೈತನೇ ಭರಿಸುವಂತದ್ದಾಗಿದೆ. ಅದು ಯಾವ ಮೂಲೆಗೂ ಸಾಕಾಗಲ್ಲ. ಇವೆಲ್ಲ ಕೊಟ್ರೆ ರೈತರಿಗೆ ಉಳಿಯುವಂತದ್ದು 500 ರೂಪಾಯಿ, 600 ರೂಪಾಯಿ ಟನ್ನಿಗೆ ಇವೆಲ್ಲ ಖರ್ಚು ಕಳೆದ್ರೆ. ಹಾಗಾಗಿ ನಿಮ್ಗೆ ಶಿವಾನಂದ ಪಾಟೀಲ್ ಅವರೇ ಒಂದ್ ಮಾತು ಹೇಳ್ತೀವಿ, ಏನು ಉತ್ತರ ಕರ್ನಾಟಕದಲ್ಲಿ ನಮ್ಮ ರೈತರು ಮಾಡ್ತಾ ಇದ್ದಾರೆ, ಅದ್ರ ಹಂತವಾಗಿ ನಾವು ಸಹ ಅವರಿಗೆ ಬೆಂಬಲಿಸಿ ಇನ್ನು ಮುಂದಿನ ನಾಳೆ ನಾಳಿದ್ರಲ್ಲಿ ನೀವೇನು ಮಾನ್ಯ ಮುಖ್ಯಮಂತ್ರಿಗಳು ಅವಕಾಶ ಕೇಳಿದಿರಿ, ಈಡೇರಿಸ್ತೇ ಹೋದಂತ ಸಂದರ್ಭದಲ್ಲಿ ನಾವು ಸಹ ಈ ಭಾಗದಿಂದ ಎಲ್ಲಾ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡಿ ನಮ್ಮ ಆಕ್ರೋಶವನ್ನ ಏನು ವಿಶ್ವಕ್ಕೆ ಒಂದು ದಾಟುವಂತ ಕೆಲಸವನ್ನ ಮಾಡ್ತೀವಿ ಮಾನ್ಯ ಮುಖ್ಯಮಂತ್ರಿಗಳೇ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ರೆ ಕೂಡಲೇ 3500 ರೂಪಾಯಿ ಬೆಲೆ ನೀತಿ ಜಾರಿ ಆಗ್ಲೇಬೇಕು.
ಮತ್ತೆ ಸಾಗಾಣಿಕೆಯನ್ನ ಕಾರ್ಖಾನೆಯವರು ಭರಿಸುವಂತ ಕೆಲಸ ಮಾಡಬೇಕು. ನಿಮ್ಮ ರಿಕವರಿ ಬೇಡ. ನಿಮ್ಮ ರಿಕವರಿ ನೀವೀಗಾಗಲೇ ರೈತರಿಗೆ ರಿಕವರಿ ರಿಕವರಿ ಅಂತ ಹೇಳಿ ನಮಗೆ ಮೋಸ ಮಾಡ್ತಾ ಬಂದಿದ್ದೀರಿ. ನಿಮ್ಮ ರಿಕವರಿ ನಮ್ಗೆ ಯಾವುದು ಬೇಡ. ನಮಗೆ ರೈತರಿಗೆ ಸಮರ್ಪಕವಾಗಿ 3500 ರೂಪಾಯಿ ಬೆಲೆ ನೀತಿ ಮಾತ್ರ ಬೇಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನಾದ್ರೂ ನೀವು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಇದೇ ರೀತಿ ಆಡಿದ್ರೆ ನಿಮ್ಮ ಭಾಗದಿಂದ ರೈತರು ದಂಗೆ ಏಳುವಂತ ಕೆಲಸವನ್ನ ಮಾಡ್ಬೇಕಾಯ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಹೆಸರು ಸತೀಶ್, ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷರು. ಮತ್ತೆ ಹಾಗೆ ನನ್ನ ಕಾಡಂಚಿನ ಭಾಗದ ನನ್ನ ರೈತರಿಗೆ ಇವತ್ತು ಒಬ್ಬರ ಮೇಲೆ ಹಂದಿ ದಾಳಿಯಾಗಿದೆ, ಒಬ್ಬರ ಮೇಲೆ ಹುಲಿ ದಾಳಿಯಾಗಿ ಇವತ್ತು ಇಬ್ಬರು ರೈತರನ್ನ ನಾವು ಕಳ್ಕೊಂಡಿದೀವಿ. ಆ ರೈತರನ್ನ ಏನು ಇವತ್ತು ಅವರು ಸಹ ಕೆಆರ್ ಆಸ್ಪತ್ರೆಯಲ್ಲಿ ಆ ಬಾಡಿ ಇದೆ. ಅಲ್ಲಿಗೆ ನಾವು ನಮ್ಮ ರೈತನ ಒಂದು ಕಷ್ಟಕ್ಕೆ, ರೈತನ ಒಂದು ಇದಕ್ಕೆ ನಾವು ಹೋಗಿ ಭಾಗಿಯಾಗಬೇಕಾಗದೆ. ಆ ಸ್ಥಳಕ್ಕೆ ಇವತ್ತು ಕೆಆರ್ ಆಸ್ಪತ್ರೆಯ ಶವ ಒಂದು ಏನು ಶವ ಇದು ಮಾಡ್ತಾರೆ, ಅಲ್ಲಿಗೆ ನಾವು ಹೋಗ್ತಾ ಇದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಟಿ.ಆರ್. ವಿದ್ಯಾಸಾಗರ್ ಅವರ ನೇತೃತ್ವದಲ್ಲಿ ಬೆಳಗಾಮಲ್ಲಿ 3500 ರೂಪಾಯಿ ಏನು ಬೆಂಬಲ ಕೊಡಿ ಅಂತ ರೈತರಿಗೆ ಬೆಂಬಲ ಕೊಡ್ತಾ ಇದ್ದೀವಿ. ಇಲ್ಲಿ ನಂಜನಗೂಡು ಭಾಗದಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಲೆ ನಿಗದಿ ಮಾಡೋವರೆಗೂ ನಮ್ಮ ಹೋರಾಟ ಹೆಚ್ಚಾಗಿ ಮಾಡ್ತೀವಿ ಅಂತ ನಾವು ಹೇಳಕ್ ಇಚ್ಛೆ ಪಡ್ತೀವಿ. ಮೈಸೂರು ಶ್ವೇತಾ ಮಾತಾಡ್ತಾರೆ.
ಬೆಳಗಾಮಲ್ಲಿ ಏನ್ ನಡೀತಾ ಇದೆ ಇವತ್ತು ಹೋರಾಟ, ಆ ಹೋರಾಟಕ್ಕೆ ನಮ್ ಬೆಂಬಲ ಯಾವಾಗ್ಲೂ ಇರುತ್ತೆ. ಇನ್ 2 ದಿನದಲ್ಲಿ 3,500 ಕಬ್ಬಿಗೆ ಏನ್ ನಿಗದಿ ಮಾಡ್ಲಿಲ್ಲ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ತೋರ್ಸ್ಕೊಡ್ತೀವಿ ನಾವು ಏನ್ ಮಾಡ್ತೀವಿ ರೈತರು ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸ್ತೀವಿ ನಾವು. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ. ರೈತರಿಗೆ ಏನಾದ್ರೂ ಭಾಗ್ಯಗಳು ಕೊಡ್ಬೇಕು ಅಂದ್ರೆ ಸರ್ಕಾರಕ್ಕೆ ಏನಾದ್ರೂ ತೊಂದರೆ ಆಗುತ್ತಾ ಅಂತ ಮೊದ್ಲು ನಾವು ಮನವಿಯನ್ನ ಕೇಳ್ಕೊಳ್ಬೇಕು ಅವ್ರಿಗೆ. ಏನಕ್ಕೋಸ್ಕರ ರೈತರಿಗೆ ಯಾವುದೇ ಒಂದ್ ಇದು ಬರ್ಲಿ, ಏನು ಕೊಡ್ಬೇಕಾದ್ರೆ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಹಿಂಜರಿತಾರೆ ಅವ್ರು.
ಹಿಂಜರಿತಾರೆ.
ಏನಕ್ಕೆ ಅಂದ್ರೆ ಮುಂದೆ ಬಂದ್ ನೋಡ್ತಾ ಇಲ್ಲ ರೈತರು. ಏನು ದೇಶಕ್ಕೆ ಏನು ಎಲ್ಬಾಕ್ ನಿಂತಿಲ್ವಾ ಅವ್ರಿಗೆ? ರೈತರಿಗೋಸ್ಕರ ಹೋರಾಡ್ಬೇಕು ನಾವು ಅನ್ಕೊಂಡು ಅವ್ರಿಗೂ ಏನ್ ಮನ್ಸೇ ಇಲ್ವಾ? ಅದಕ್ಕೋಸ್ಕರ ನಾವು 3,500 ಅವ್ರು ನಿಗದಿ ಮಾಡ್ಲಿಲ್ಲ ಅಂದ್ರೆ, ಇನ್ 2 ದಿನದಲ್ಲಿ ನಿಗದಿ ಮಾಡ್ಲಿಲ್ಲ ಅಂದ್ರೆ ಅವಾಗ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಎರಡಕ್ಕೂ ನಾವ್ ಏನ್ ಮಾಡ್ತೀವಿ ಅನ್ನೋದನ್ನ ಅವ್ರಿಗೆ ತೋರ್ಸ್ಕೊಡ್ತೀವಿ. ಈ ಬೆಂಬಲನ ನಾವು ಮುಂದೆ ಎಷ್ಟು ನಿಂತು ನಡೆಸ್ಕೊಡ್ತೀವಿ ಅನ್ನೋದನ್ನ ಅವ್ರು ನೋಡ್ಲಿ ಅಂತ ನಾವು ಹೇಳ್ತೀವಿ. ರೈತ ಸಂಘದ ಅಧ್ಯಕ್ಷ ಸವಿತಾ.